ಹಡಪದ ಜನಾಂಗ ಇತಿಹಾಸ ಪೂರ್ವ ಕಾಲದಿಂದಲೂ ಕ್ಷೌರ ವೃತ್ತಿಯನ್ನ ಮಾಡುತ್ತಾ ಬಂದಿದೆ. ಶಿಲೆಗಳನ್ನ ಕೆತ್ತಿ ಶಿಲ್ಪಕಲೆಯನ್ನ ಮಾಡಿ ಜಕಣಾಚಾರಿ, ಡಕಣಾಚಾರಿ ಶಿಲ್ಪಿಗಳು ವಿಶ್ವ ಪ್ರಸಿದ್ಧವಾದಂತೆ. ಬೇಡದ ಕೇಶಗಳನ್ನ ತೆಗೆದು ಮೇಸಪೊಟೇಮಿಯಾದ ಈಜಿಪ್ಟ್, ಗ್ರೀಕ್ ಮತ್ತು England, France, Rome, China, Sindhu ನಾಗರಿಕತೆ, ಅಮೆರಿಕ ನಾಗರಿಕತೆಗಳಿಂದಲೂ ಕೇಶಶಿಲ್ಪಿಗಳೆಂದೇ ಜಗತ್ಪ್ರಸಿದ್ಧರಾಗಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಆದಿ ಅನಾದಿ ಕಾಲದಿಂದಲೂ ತುಳಿತಕ್ಕೆ ಒಳಪಟ್ಟು ಸಮಾಜದ ಮುಖ್ಯವಾಹಿನಿಗೆ ಬಾರದೆ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಗಳಾಗಿದ್ದ ಹಡಪದ ಅಪ್ಪಣ್ಣರವರ ವಂಶಸ್ಥರು ಈಗ ಹಡಪದ ಜನಾಂಗದವರು. ಆದರೆ ಇಂದು ಸಮಾಜದ ಸರ್ಕಾರಗಳ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಮುಖ್ಯವಾಹಿನಿಗೆ ಬಾರದೆ ಯಾರೋ ಪರದೇಶಿಗಳಂತೆ ಬದುಕುತ್ತಿರುವುದು ಸ್ಥಾಪಿತ ಸರ್ಕಾರಗಳಿಗೆ ನಾಚಿಕೆ ತರುವಂತಹ ವಿಷಯವಾಗಿದೆ. ಹೌದು, ಕಲ್ಯಾಣ ಕರ್ನಾಟಕ ವಿಭಾಗೀಯ ಹಡಪದ ಸಮಾಜದ ಅಧ್ಯಕ್ಷರಾಗಿರುವ ಈರಣ್ಣ ಸಿ ಸನ್ನೂರು ಹೇಳುತ್ತಾರೆ, ಯಡಿಯೂರಪ್ಪನವರೇ, ನೀವು ಕೊಟ್ಟ ಮಾತನ್ನ ಉಳಿಸಿಕೊಳ್ಳದಿದ್ದರೆ ಮುಂಬರುವ ಚುನಾವಣೆಗಳಲ್ಲಿ ಮತದಾನ ಬಹಿಷ್ಕರಿಸಿ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದು ರಾಜಾಹುಲಿಗೆ ಖಡಕ್ ಎಚ್ಚರಿಕೆಯೊಂದನ್ನು ನೀಡಿದ್ದಾರೆ.
ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಹನ್ನೆರಡನೇ ಶತಮಾನದ ಕ್ರಾಂತಿ ಹೋರಾಟದಲ್ಲಿ ಜಾತಿ ಶೋಷಣೆ ಅಸ್ಪೃಶ್ಯತೆಗಳನ್ನು ಹೋಗಲಾಡಿಸಲು ಮಹಾಮಾನವತಾವಾದಿ ಅಣ್ಣ ಬಸವಣ್ಣನವರ ಬೆನ್ನೆಲುಬಾಗಿ ಅವರ ಮಾರ್ಗದರ್ಶಕರಾಗಿ ಅನುಭವ ಮಂಟಪದ ಆಧಾರ ಸ್ತಂಭವಾಗಿ ಸೇವೆ ಮಾಡತಕ್ಕಂಥ ಮೇಶುಗಿ ಶರಣ ಹಡಪದಪ್ಪಣ್ಣನ ವಂಶಸ್ಥರಾದ ನಾವು ಹಿಂದುಳಿದ ವರ್ಗದಲ್ಲಿ ಹಿಂದುಳಿದ ವರ್ಗ, ಶೋಷಣೆ, ಅಸ್ಪೃಶ್ಯತೆ, ದಿನನಿತ್ಯ ನಮ್ಮ ಜನರ ಮೇಲೆ ದೌರ್ಜನ್ಯ ಇನ್ನೂ ಕೂಡ ನಡೀತಾನೇ ಇದೆ. ಇಂಥ ಸಮಾಜ ಬಾಬಾ ಸಾಹೇಬರ ಅಣ್ಣ ಬಸವಣ್ಣ ಸಿದ್ಧಾಂತ ಆದರ್ಶಗಳನ್ನು ಪಾಲಿಸ್ತಾ ಇವತ್ತಿನ ದಿವಸ ನಮ್ಮ ಮೂಲ ವೃತ್ತಿ ಬಸವಣ್ಣನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ, ಕಾಯಕದಲ್ಲಿ ಕೈಲಾಸ ಕಂಡಂತಹ ನಮ್ಮ ಸಾತ್ವಿಕ ಸಮಾಜ ಹಡಪ ಸಮಾಜ, ಈ ಸ ಈ ಚೌರಿಕ ಸಮಾಜ. ಈ ಸಮಾಜವು ಯಾವುದೇ ಜಾತಿ ಮಾಡದೆ ಎಲ್ಲ ಮೇಲ್ವರ್ಗದವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಅಲ್ಪಸಂಖ್ಯಾತ ಎಲ್ಲರಿಗೂ ಕ್ಷೌರ ಮುಂಡನೆ ಮಾಡಿ ಸೇವೆ ಮಾಡ್ತಕ್ಕಂಥ, ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ. ಈ ಸಮಾಜವು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿದೆ. ಅದಕ್ಕೋಸ್ಕರ ನಾವು ಬಹಳಷ್ಟು ಸರ್ಕಾರಗಳಿಗೆ, ಹೋದ ಸರ್ಕಾರಕ್ಕೆ ಮತ್ತು ಈಗಿನ ಸರ್ಕಾರಕ್ಕೆ ಭಾಳಷ್ಟು ಮನವಿ ಕೂಡ ಮಾಡಿದೆವು. ನಮ್ಮ ಹಡಪ ಸಮಾಜದ ಕೆಲವು ಬೇಡಿಕೆಗಳನ್ನು ಕೂಡಲೇ ಈಡೇರಿಸಿರಿ ಅಂತ.
ಆದರೂ ಇನ್ನೂ ಕೂಡ ಮಾಡ್ತಾಯಿಲ್ಲ. ಈಗಿನ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂತಹ ಗೋವಿಂದ ಕಾರಜೋಳ ಸಾಹೇಬರು ಎರಡು ಸಾವಿರದ ಹದಿನೇಳನೆಯ ಸಾಲಿನಲ್ಲಿ ಕಲಬುರಗಿ ವಿಶ್ವವಿ ವಿಶ್ವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಒಂದು ಜಿಲ್ಲಾ ಬೃಹತ್ ಹಡಪ ಸಮಾಜದ ಬೃಹತ್ ಸಮಾವೇಶನ ಆಯೋಜನೆ ಮಾಡಿದೆವು. ಆ ಆಯೋಜನೆ ಮಾಡಿದ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ನನ್ನ ಸರ್ಕಾರ ಬರಲಿ, ನಾನು ಮುಖ್ಯಮಂತ್ರಿ ಆಗಲಿ, ಆದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಹಡಪ ಸಮ ಸಂಪೂರ್ಣ ಬೇಡಿಕೆಗಳು ಈಡೇರಿಸ್ತೀನಿ ಅಂತ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪರವರು ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಆ ಭರವಸೆ ಇನ್ನೂ ಕೂಡ ಈಡೇರಿಲ್ಲ. ನಮ್ಮ ಹಡಪ ಸಮಾಜದ ಮತಗಳನ್ನು ಸೆಳೆಯಲು, ಮತಗಳನ್ನು ಪಡೆಯಲು ಒಂದು ಭರವಸೆ ಕೊಟ್ಟಿದ್ದರು. ಆ ಭರವಸೆ ಭರವಸೆಯಾಗಿ ಉಳಿದು ಹೋಗಿದೆ. ನಮ್ಮ ಹಡಪ ಸಮಾಜದ ಪ್ರಮುಖ ಬೇಡಿಕೆಗಳಂತಂದರೆ ಹಡಪ ಸಮಾಜವನ್ನು ಕೆಟಗರಿ ಒನ್ಗೆ ಸೇರಿಸಬೇಕು, ಇಲ್ಲ ಅಂದರೆ ಕೇಂದ್ರ ಸರ್ಕಾರಕ್ಕೆ ಎಸ್ ಟಿ ಮತ್ತು ಎಸ್ ಸಿಗೆ ಶಿಫಾರಸು ಮಾಡಬೇಕು. ಎರಡನೇದಾಗಿ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಬೇಕು. ಮೂರನೇದಾಗಿ ತಮ್ಮ ಪಕ್ಷದಲ್ಲಿ ದುಡಿಯುವ ಯಾವುದಾದರೂ ಒಂದು ಸೂಕ್ತ ವ್ಯಕ್ತಿಯನ್ನು ನಿಗಮ ಮಂಡಳಿಯ ನಾಮನಿರ್ದೇಶನ ಅಧ್ಯಕ್ಷ, ರಾಜ್ಯಾಧ್ಯಕ್ಷರಾಗಿ ಮಾಡಬೇಕಂತ ಬೇಡಿಕೆ ಇಟ್ಟಿದ್ದೆವು. ಆದರೆ ನಮಗೆ ಗೊತ್ತಾಗಲಿಲ್ಲ, ಇದು ಭರವಸೆ ಭರವಸೆಯಾಗಿ ಉಳಿತದಂತ ಅಂದ್ಕೊಂಡಿದ್ದೆವು. ಯಾಕಪ್ಪ ಅಂದರೆ ಇವತ್ತು ಇಪ್ಪತ್ತ್ನಾಲ್ಕು ಗಂಟೆ ಅಲ್ಲ, ಇಪ್ಪತ್ತ್ನಾಲ್ಕು ತಿಂಗಳು ಕೂಡ ಆದರೂ ಹಡಪ ಸಮಾಜ ಬೇಡಿಕೆಗಳು ಈಡೇರಿಸಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಮೇಲೆ ಅಪಾರವಾದ ಗೌರವ ಇದೆ ನಮ್ಮ ಹಡಪ ಸಮಾಜಕ್ಕೆ, ಮತ್ತು ತಾವು ನುಡಿದಂತೆ ನಡೀತೀರಿ ಅಂದಿರಿ, ಪುಣ್ಯಕೋಟಿ ಅಂದಿರಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಕೂಡ ಹೇಳ್ತಾ ಇದ್ದೀರಿ. ಆದರೆ ಇವತ್ತು ಹಡಪ ಸಮಾಜ ಒಂದು ಸಾತ್ವಿಕ ಸಮಾಜ, ಬಾಬಾ ಸಾಹೇಬರ ಬಸವಣ್ಣನ ಆದರ್ಶ ಸಿದ್ಧಾಂತಗಳ ಮೇಲೆ ನಡೆಯುವ ಸಮಾಜ. ಈ ಸಮಾಜ ತಮಗೆ ಗೊತ್ತಿದೆ, ತಮ್ಮ ಜೊತೆಯಲ್ಲಿದ್ದೀವಿ ನಾವು ಯಾವಾಗಲೂ. ಆದರೆ ತಾವು ಇನ್ನೂ ಕೂಡ ನಮ್ಮ ಹಡಪ ಸಮಾಜ ಕಡೆಗಣಿಸ್ತಾ ಇದ್ದೀರಿ, ಅದು ಗೊತ್ತಾಗ್ತಾ ಇಲ್ಲ. ಈ ಹಡಪ ಸಮಾಜ ಇಲ್ಲಿವರೆಗೂ ಯಾವುದೇ ಟೈರ್ಗೆ ಬೆಂಕಿ ಹಚ್ಚಿ ಹೋರಾಟ ಮಾಡಿಲ್ಲ, ಯಾವುದೇ ಬಸ್ಗಳಿಗೆ ಕಲ್ಲು ಹೊಡೆದಿಲ್ಲ, ಯಾವುದೇ ಕಚೇರಿ ಮೇಲೆ ಕಲ್ಲು ತೂರಾಟ ಮಾಡಿಲ್ಲ, ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿಲ್ಲ. ಹಾಗಾದರೆ ನಾವು ಶಾಂತಿವಾದಿಗಳು ಅಂತಲ್ಲ, ನಾವು ಬಾಬಾ ಸಾಹೇಬರ ಬಸವಣ್ಣ ಸಿದ್ಧಾಂತ ಪರಿಪಾಲಿಸುವ ಸಾತ್ವಿಕ ಸಮಾಜ. ಈ ಸಮಾಜಕ್ಕೆ ಅನ್ಯಾಯವಾದಾಗ ನಾವು ಕಂಕಣಕ್ಕೆ ಕಟ್ಟಿ ನಾವು ತಯಾರಾಗುವ ಪರಿಸ್ಥಿತಿ ಒಂದು. ಯಾಕಪ್ಪ ಅಂದರೆ ಇಡೀ ಕರ್ನಾಟಕದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ ಕೂಡ ನಾವು ಇದ್ದೆವು. ಅಂಕಿಅಂಶಗಳು ತೆಗೆದುಕೊಳ್ಳಿ ಮಾನ್ಯ ಮುಖ್ಯಮಂತ್ರಿಗಳೇ, ಹದಿನೆಂಟು ಲಕ್ಷ ಜನಸಂಖ್ಯೆ ಇದ್ದರೂ ಕೂಡ ಇವತ್ತು ಯಾವುದೇ ಒಂದು ಸಣ್ಣ ನಾಮಿನೇಟ್ ಕೂಡ ಗ್ರಾಮ ಪಂಚಾಯತಿ ಲೆವೆಲ್ನಾಗ, ತಾಲೂಕು ಪಂಚಾಯತಿ ಲೆವೆಲ್ನಾಗಲಿ, ಜಿಲ್ಲಾ ಪಂಚಾಯತ್ ರಾಜ್ಯ ಮಟ್ಟದ ಲೆವೆಲ್ ನಾಮಿನೇಟ್ ಇಲ್ಲ, ಎಮ್ ಎಲ್ ಸಿ ಇಲ್ಲ, ಎಮ್ ಎಲ್ ಎ ಇಲ್ಲ. ಹದಿನೆಂಟು ಲಕ್ಷ ಜನಸಂಖ್ಯೆ ರಾಜಕೀಯ ಕುಂಠಿತವಾಗಿದೆ, ಹಿನ್ನಡೆ ನಮಗೆ ಕುಂಠಿತವಾಗಿದೆ. ಅದಕ್ಕೋಸ್ಕರ ನಮ್ಮ ಜನರ ಆರ್ಥಿಕತೆಯನ್ನು ಹೆಚ್ಚಿಸಲು, ಜನರಿಗೆ ಆರ್ಥಿಕ ಸಹಾಯವಾಗಲು ಇವತ್ತಿನ ದಿವಸ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಿ ಅಂತ ಕೂಗು ಬಹಳಷ್ಟು ದಿನದಿದೆ. ಕೂಡಲೇ ಚಳಿಗಾಲ ಅಧಿವೇಶನದಲ್ಲಿ ತಾವು ಚರ್ಚೆ ಮಾಡಿ ಈ ಒಂದು ಕೂಡಲೇ ಮೂರು ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸಿದ ಪಕ್ಷದಲ್ಲಿ ಇಡೀ ಕರ್ನಾಟಕದಲ್ಲಿದ್ದ ಹದಿನೆಂಟು ಲಕ್ಷ ಜನಸಂಖ್ಯೆ ನಾವು ಬೆಂಗಳೂರು ಬಂದು ಹೋರಾಟ ಮಾಡತಕ್ಕಂಥ ಅನಿವಾರ್ಯವಾಗ್ತದೆ. ಇಲ್ಲಪ್ಪ ಅಂದರೆ ಅದು ಕೂಡ ನೀವು ತಾವು ಕೇಳಲಿಲ್ಲ ಅಂದರೆ ಬರುವ ಮುಂಬರುವ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಬಸವ ಕಲ್ಯಾಣ್, ಮಸ್ಕಿ, ಬೆಳಗಾವ್ ಬೈ ಎಲೆಕ್ಷನಲ್ಲಿ ಕೂಡ ತಮ್ಮ ವಿರೋಧ ಮಾಡಬೇಕಾಗ್ತದ ಪರಿಸ್ಥಿತಿ ನಮ್ಗೆ ಬರ್ತದ. ಆ ಪರಿಸ್ಥಿತಿ ಬಂದೊಡಲು ತಾವೇ ಕಾರಣೀಭೂತರಾಗ್ತೀರಿ. ಅದಕ್ಕೋಸ್ಕರ ನಾವು ಇಲ್ಲಿವರೆಗೂ ಶಾಂತಿವಾದಿಗಳಿದ್ದೀವಿ, ಇಲ್ಲಿವರೆಗೂ ಶಾಂತಿ ಕಾಪಾಡ್ಕೊಂಡು ಬಂದೀವಿ. ಮುಂದೆ ನಮಗೆ ಕ್ರಾಂತಿಯಾಗಿ ಹೋರಾಟ ಮಾಡಲು ಅನಿವಾ ಅನಿವಾರ್ಯವಾಗ್ತದೆ. ಅದಕ್ಕೋಸ್ಕರ ತಾವು ನುಡಿದಂತೆ ನಡೀರಿ. ಈ ಹಡಪ ಸಮಾಜ ಸಾತ್ವಿಕ ಸಮಾಜ, ಬಸವಣ್ಣನ ಸಿದ್ಧಾಂತ ಹೇಳ್ತೀರಿ. ಬಸವಣ್ಣಗೇನ ಸಿದ್ಧಾಂತ ನೀವು ಪಾಲಿಸ್ತಾ ಇದ್ದಿದ್ರೆ ಯಾಕಪ್ಪ ಅಂದ್ರೆ ಹನ್ನೆರಡನೇ ಶತಮಾನದ ಇತಿಹಾಸ ತೆಗೆದು ನೋಡ್ರಿ. ಬಸವಣ್ಣ ಮಹಾಮಾನವತೆ ಬಸವಣ್ಣ, ಅಣ್ಣ ಬಸವಣ್ಣ, ಹಡಪದಪ್ಪಣ್ಣ ಎರಡು ದೇಹ ಒಂದು ಜೀವ ಇದ್ರು. ಬಸವಣ್ಣಗೆ ಬಿಟ್ಟು ಅಪ್ಪಣ್ಣ ಇರ್ತಿಲ್ಲ, ಅಪ್ಪಣ್ಣಗೆ ಬಿಟ್ಟು ಬಸವಣ್ಣ ಇರ್ತಿಲ್ಲ. ಆದರೆ ಈ ಅಪ್ಪಣ್ಣನ ಸಮಾಜಕ್ಕೆ ತಾವು ಕಡೆಗಣಿಸ್ತಾ ಇದ್ದೀರಿ. ಇದು ಬಸವ ತತ್ವ ನುಡಿಯುವಂಥ ನಿಮ್ಮ ಬಾಯಲ್ಲಿ ಬರಬಾರ್ದು. ಬಸವಣ್ಣನ ಅನುಯಾಯಿ ಅಂತ ಹೇಳ್ತೀರಿ, ಬಸವಣ್ಣ ಆದರ್ಶ ಸಿದ್ಧಾಂತ ಪಾಲಿಸ್ತೀರಿ ಅಂತ ಹೇಳ್ತೀರಿ. ಇವತ್ತು ಹಡಪ ಸಮಾಜಕ್ಕೆ ಭಾಳ ನೋವಾಗಿದೆ. ಯಾಕೆ ಮುಖ್ಯವಾಹಿನಿ ತರಲಾಗಿರಿ. ಒಂದು ಹಡಪ ಸಮಾಜ, ಈ ಒಂದು ಶರಣತತ್ವ ಸಮಾಜ, ಸಾತ್ವಿಕ ಸಮಾಜ, ಈ ಸಮಾಜದ ಜನರಿಗೆ ಒಳಿತನ್ನು ಮಾಡಿ ತಾವು ಕೊಟ್ಟ ಭರವಸೆ, ಕಲಬುರಗಿಯಲ್ಲಿ ಕೊಟ್ಟ ಭರವಸೆ ಈಡೇರಿಸ್ರಿ ಅಂತ ಹೇಳ್ತೀನಿ. ಒಂದು ವೇಳೆ ತಾವು ಈಡೇರಿಸಿದ ಪಕ್ಷದಲ್ಲಿ ಮುಂದಿನ ಹೋರಾಟಗಳು, ಮುಂದಿನ ಬೈ ಎಲೆಕ್ಷನ್ ಚುನಾವಣೆ ತಮ್ಮ ವಿರೋಧ ಮಾಡಬೇಕಾಗ್ತದ ಅಂತ ಈ ಟಿ ವಿ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಆದರೀಗ ಕೊಟ್ಟ ಮಾತನ್ನ ಮರೆತು ಹಡಪದ ಅವರನ್ನ ಕಂಗಾಲು ಮಾಡಿ ತಾವು ಬೆಂಗಾವಲು ಪಡೆಯ ವಾಹನಗಳ ಮಧ್ಯ ಓಡಾಡುತ್ತಿರುವುದು ಅವರಿಗೆ ಶೋಭೆ ತರುತ್ತದೆಯೇ ಎಂದು ಹಡಪದ ಜನಾಂಗದವರು ಪ್ರಶ್ನೆಗಳ ಸುರಿಮಾಳೆಗಳನ್ನೇ ಸುರಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ಸರ್ಕಾರದ ನೆರವು ಬೇಕಾಗಿದೆ, ಪ್ರತ್ಯೇಕ ಹಡಪದ ಅಭಿವೃದ್ಧಿ ನಿಗಮ ಬೇಕಾಗಿದೆ. ಹಡಪದ ಸಮಾಜದ ತಂಗಡಗಿ ಪೀಠದ ಪೀಠಾಧಿಪತಿಗಳಾಗಿರುವ ಶ್ರೀ ಅನ್ನದಾನಿ ಭಾರತಿ ಹಡಪದ ಅಪ್ಪಣ್ಣ ಮಹಾಸ್ವಾಮಿಗಳು ಹಡಪದ ಮುಖಂಡರ ನಿಯೋಗದೊಂದಿಗೆ ವಿಧಾನಸೌಧದ ಬಾಗಿಲನ್ನ ಹಲವು ಬಾರಿ ತಟ್ಟಿದ್ದರೂ ಫಲ ನೀಡಿಲ್ಲ ಎಂಬುದನ್ನ ಇಲ್ಲಿ ಜ್ವಲಂತ ನಿದರ್ಶನವಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗಲಾದರೂ ಸಿಎಂ ಬಿಎಸ್ವೈ ಕೊಟ್ಟ ಮಾತು ನೆಪವಾಗಿ ಬೇಡಿಕೆ ಈಡೇರಿಸಿ ಲಕ್ಷಾಂತರ ಹಡಪದ ಜನಾಂಗದವರ ಧ್ವನಿಯಾಗಿ ಅವರ ಬದುಕಲ್ಲಿ ನೆಮ್ಮದಿ ನೆಲೆಸಲು ಕಾರಣವಾಗುವವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ. Bureau report Suresh Balaganur, S nine T V, Maski.